Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Chittapur R S S ಪಥಸಂಚಲನ ವಿವಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ಎಸ್ಎಸ್ ಪಥಸಂಚಲನ ಮತ್ತೆ ಮುಂದೂಡಿಕೆ ಆಗಿದೆ. ನವೆಂಬರ್ ಐದನೇ ತಾರೀಕು ಮತ್ತೆ ಶಾಂತಿ ಸಭೆ ನಡೆಸೋದಕ್ಕೆ ಅಂತ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಈ ಹಿನ್ನೆಲೆ ನವೆಂಬರ್ ಎರಡಕ್ಕೆ ಆರ್ಎಸ್ಎಸ್ ಪಥಸಂಚಲನ ಇರೋದಿಲ್ಲ, ಅನುಮತಿ ಸಿಕ್ಕಿಲ್ಲ, ಮುಂದೂಡಿಕೆ ಆಗಿದೆ. ಶಾಂತಿ ಸಭೆ ಬಳಿಕ ಪಥಸಂಚಲನ ದಿನಾಂಕವನ್ನ ನಿಗದಿ ಮಾಡಲಾಗುತ್ತೆ. ಶಾಂತಿ ಸಭೆಯನ್ನ ನಡೆಸ್ತಾರೆ, ಶಾಂತಿ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ, ತದನಂತರದಲ್ಲಿ ದಿನಾಂಕ ನಿಗದಿಯಾಗುತ್ತೆ. ಮತ್ತೊಂದು ಶಾಂತಿ ಸಭೆಗೆ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಕಲಬುರ್ಗಿ ಕಲಬುರಗಿಯ ಹೈಕೋರ್ಟ್ನಿಂದ ಬಂದಿರುವಂತಹ ಆದೇಶ ಇದು. ಮತ್ತೊಂದು ಶಾಂತಿ ಸಭೆಯನ್ನ ನಡೆಸಿ ಅಂತ ಸೂಚನೆ ಕೊಡಲಾಗಿದೆ. ಮೂರನೇ ಬಾರಿಗೆ ಆರ್ಎಸ್ಎಸ್ ಪಥಸಂಚಲನ ಮುಂದೂಡಿಕೆ ಆಗ್ತಾ ಇರೋದು. ಸಂಘಟನೆಗಳಿಗೆ ಶಾಂತಿ ಸಭೆಗೆ ಹಾಜರಾಗಬೇಕು ಅಂತ kalaburagi high court ಹೇಳಿದೆ. ಪ್ರತಿ ಸಂಘಟನೆಯಿಂದ ಮೂವರು ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿರೋದು. ಅಂದ್ರೆ ಒಂದ್ ಹತ್ತನ್ನೆರಡು ಸಂಘಟನೆಗಳು ನವೆಂಬರ್ ಎರಡನೇ ತಾರೀಕೆ ನಮಗೆ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅನುಮತಿಗಾಗಿ ಅರ್ಜಿ ಹಾಕೊಂಡಿರೋದು. ಹೀಗಾಗಿ ಎಲ್ಲಾ ಸಂಘಟನೆಯಿಂದನೂ ಕೂಡ ಮೂರ್ ಮೂರ್ ಜನ ಬರಬೇಕು, ಶಾಂತಿ ಸಭೆಯಲ್ಲಿ ಹಾಜರಾಗಬೇಕು ಅಂತ kalaburagi high court ಈಗ ಆದೇಶವನ್ನ ಕೊಟ್ಟಿದೆ. ಶಾಂತಿ ಸಭೆಯ ನಂತರ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಚಿತ್ತಾಪುರದಲ್ಲಿ ಏನ್ ಪಥಸಂಚಲನ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ, ಅದಕ್ಕೆ ದಿನಾಂಕವನ್ನ ನಿಗದಿ ಮಾಡಲಾಗುತ್ತೆ. ಎರಡನೇ ತಾರೀಕಂತೂ ಅನುಮತಿ ಇಲ್ಲ, ಈಗ ಮತ್ತೆ ಮುಂದೂಡಿಕೆ ಆಗಿರೋದ್ರಿಂದ ಒಂದು ಶಾಂತಿ ಸಭೆ ಆಗುತ್ತೆ. ತದನಂತರದಲ್ಲಿ ಯಾವ ದಿನಾಂಕ ಅಂತೇಳಿ ಗೊತ್ತುಪಡಿಸಲಾಗುತ್ತೆ. ಹೈಕೋರ್ಟೇ ಈ ಒಂದು ಸೂಚನೆ ಕೊಟ್ಟಿದೆ, ಮತ್ತೊಮ್ಮೆ ಶಾಂತಿ ಸಭೆಯನ್ನ ನಡೆಸಬೇಕು, ಎಲ್ಲಾ ಸಂಘಟನೆಯಿಂದನೂ ಕೂಡ ಆ ಸದಸ್ಯರು ಹಾಜರಾಗಬೇಕು, ಪ್ರತಿ ಸಂಘಟನೆಯಿಂದ ಮೂರು ಜನ ಹಾಜರಿರ್ಬೇಕು ಶಾಂತಿ ಸಭೆಯಲ್ಲಿ ಅಂತ. ಅವರ ಕಾರ್ಯಕ್ರಮದ ರೂಪುರೇಷೆ, ಪಥಸಂಚಲನ ಯಾವ ಮಾರ್ಗದಲ್ಲಿ ಹೋಗುತ್ತೆ, ಎಷ್ಟೊತ್ತಾಗುತ್ತೆ, ಅದ್ರ ಬಗ್ಗೆ ಮಾಹಿತಿ ಚರ್ಚೆ ಆಗುತ್ತೆ. ಶಾಂತಿ ಸಭೆ ನಡೆಸೋದಕ್ಕೆ ಸೂಚಿಸಿ ಅರ್ಜಿ ವಿಚಾರಣೆ ಏನಿದೆ ಅದು ಮುಂದೂಡಿಕೆ ಮಾಡಲಾಗಿದೆ. ನವೆಂಬರ್ ಏಳಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗಿರೋದು. kalaburagi high court ಈ ಒಂದು ಅರ್ಜಿಯನ್ನ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಬೆಂಗಳೂರಿಗೆ ಶಾಂತಿ ಸಭೆ ಏನಿದೆ ಶಿಫ್ಟ್ ಆಗಿದೆ. ನವೆಂಬರ್ ಐದನೇ ತಾರೀಕು ಬೆಂಗಳೂರಿನಲ್ಲಿ ಶಾಂತಿ ಸಭೆ ನಡಿಬೇಕು. ಅಡ್ವೊಕೇಟ್ ಜನರಲ್ ಕಚೇರಿಯಲ್ಲಿ ನಡೆಯುವಂತ ಶಾಂತಿ ಸಭೆ ಇದು. ಆ ಸಭೆಯಲ್ಲಿ ಸಂಪೂರ್ಣವಾಗಿ ಯಾವ್ಯಾವ ಸಂಘಟನೆಗಳು ಪಥಸಂಚಲನ ಮಾಡಬೇಕು ಅಂತ ಅರ್ಜಿ ಹಾಕೊಂಡಿದ್ದಾವೋ ಆ ಪಥಸಂಚಲನ ಅಥವಾ ಆ ಸಂಘಟನೆಯ ರೂಪುರೇಷೆ ಏನು, ಅವ್ರು ಯಾವ ದಿನಾಂಕಕ್ಕೆ ಅಂತ ಮನವಿ ಮಾಡಿಕೊಂಡಿದ್ದು, ಯಾವ್ಯಾವ ಮಾರ್ಗದಲ್ಲಿ ಹೋಗ್ತಾರೆ, ನಿಜಕ್ಕೂ ಅವ್ರ ಉದ್ದೇಶ ಏನು, ಇದೆಲ್ಲವೂ ಕೂಡ ಶಾಂತಿ ಸಭೆಯಲ್ಲಿ ಚರ್ಚೆ ಆಗುತ್ತೆ. ನವೆಂಬರ್ ಐದನೇ ತಾರೀಕು ಬೆಂಗಳೂರಿನ ಅಡ್ವೊಕೇಟ್ ಜನರಲ್ ಕಚೇರಿಯಲ್ಲಿ ಶಾಂತಿ ಸಭೆ ನಡೆಯುತ್ತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈಗಾಗಲೇ ಪದೇ ಪದೇ ಆರ್ ಎಸ್ ಎಸ್ ಪಥಸಂಚಲನ ಮುಂದೂಡಿಕೆ ಆಗ್ತಾನೆ ಇದೆ, ಮೂರನೇ ಬಾರಿ ಮುಂದೂಡಿಕೆ ಆಗಿರೋದು. ಸದ್ಯ ಶಾಂತಿ ಸಭೆ ಕೂಡ ಐದನೇ ತಾರೀಕು ನಡಿಬೇಕು ಅಂತೇಳಿ ಕಲಬುರಗಿ ಹೈಕೋರ್ಟೇ ಹೇಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೇನ್ ಅಪ್ಡೇಟ್ಸ್ ಇದೆ?
ಅದಕ್ಕೆ ಏನು ಈಗಾಗಲೇ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಮಾಡ್ಲಿಕ್ಕೆ ಅನುಮತಿಯನ್ನು ಕೋರ್ಲಿತ್ತು. ಅನುಮತಿಯನ್ನು ಕೋರಿದ್ರೆ ಅದಕ್ಕೆ ಎರಡು ಬಾರಿ ಮುಂದೂಡಿಕೆಯನ್ನ ಮಾಡಲಾಗಿತ್ತು. ಮೂರನೇ ಬಾರಿ ಮತ್ತೆ ಆರ್ ಎಸ್ ಎಸ್ ಪಥಸಂಚಲನ ಮುಂದೂಡಿಕೆ ಆಗಿರುವಂತದ್ದು. ಈ ಮೂಲಕ ಏನು ಎರಡನೇ ತಾರೀಕು ನಡೆಯಬೇಕಾಗಿದೆ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಇದೆ, ಅದು ಮತ್ತೊಮ್ಮೆ ಮುಂದೂಡಿಕೆ ಆಗಿದೆ. ಅದರ ಜೊತೆಗೆ.
Okay, thank you Santosh. ನೋಡಿ, ಈಗಾಗಲೇ ಮೂರನೇ ಬಾರಿ ಆರ್ ಎಸ್ ಎಸ್ ಪಥಸಂಚಲನ ಮುಂದೂಡಿಕೆ ಆಗಿರೋದು. ಕಾರಣ ನೋಡಿ, ಏಕಾಏಕಿಯಾಗಿ ಒಂದೇ ದಿನ ಹಲವು ಸಂಘಟನೆಗಳಿಗೆ ಪಥಸಂಚಲನ ಮಾಡೋದಕ್ಕೆ ಅವಕಾಶ ಕೊಟ್ಬಿಟ್ರೆ ಏನಾದ್ರೂ ಅನಾಹುತಗಳಾದ್ರೆ, ಏನಾದ್ರೂ ಅಹಿತಕರ ಘಟನೆಗಳಾಯ್ತು ಅಂದ್ರೆ ಯಾರು ಹೊಣೆ, ಯಾರು ಜವಾಬ್ದಾರಿ? ಹಾಗಾಗಿ kalaburagi high court ಮತ್ತೊಮ್ಮೆ ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಬೇಕು ಅನ್ನುವಂಥ ಕಾರಣಕ್ಕೇನೆ ಶಾಂತಿ ಸಭೆಯನ್ನ ಈಗ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ. ಬೆಂಗಳೂರಿನ ಅಡ್ವೊಕೇಟ್ ಕಚೇರಿಯಲ್ಲಿ ಈ ಶಾಂತಿ ಸಭೆ ಐದನೇ ತಾರೀಕು ನಡೆಯುತ್ತೆ. ತದನಂತರ ಏಳನೇ ತಾರೀಕು ಮತ್ತೆ ಪೀಠದಲ್ಲಿ ಅರ್ಜಿಯ ವಿಚಾರಣೆ ಆಗುತ್ತೆ. ಶಾಂತಿ ಸಭೆಯಲ್ಲಿ ಏನೇನ್ ಚರ್ಚೆ ಆಗಿದೆ, ಜೊತೆಗೆ ಅವರ ಉದ್ದೇಶ ಏನು, ಅವರ ಆ ಒಂದು ಕಾರ್ಯಕ್ರಮದ ಅಥವಾ ಪಥಸಂಚಲನದ ರೂಪುರೇಷೆ ಏನು, ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿನ ಪಡ್ಕೊಂಡು ತದನಂತರದಲ್ಲಿ ಯಾರಿಗೆ ಯಾವ ದಿನಾಂಕದಂದು ಪಥಸಂಚಲನಕ್ಕಾಗಿ ಅವಕಾಶವನ್ನ ಕೊಡಬಹುದು ಅಂತ ಕಲಬುರಗಿಯ ಹೈಕೋರ್ಟ್ ಪೀಠವೇ ಡಿಸೈಡ್ ಮಾಡುತ್ತೆ. ನೋಡಿ, ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿವಾದ ಆಗ್ತಾ ಇತ್ತು, ಪ್ರಶ್ನೆಗಳೆದ್ದಿದ್ವು. ಯಾತಕ್ಕಾಗಿ ಅವರಿಗೆ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅವ್ರ ಉದ್ದೇಶ ಏನ್ ತಿಳ್ಕೊಳ್ಳಿ, ಯಾವ ಮಾರ್ಗದಲ್ಲಿ ಹೋಗ್ತಾರೆ, ಇದೆಲ್ಲ ಚರ್ಚೆ ಆಗ್ತಾ ಇತ್ತು. ಸದ್ಯ ಈಗ ಮತ್ತೊಮ್ಮೆ ಪಥಸಂಚಲನ ಮುಂದೂಡಿಕೆ ಆಗಿದೆ.